ನಮಸ್ಕಾರ, ನಾನು ನಿಮ್ಮ ಟೀಕು ಚೌಧರಿ. ಇವತ್ತು ಹೆಸರಾಂತ ಜನಪದ ಕಲಾವಿದ ಮ್ಯೂಸಿಕ್ ಮೈಲಾರಿ ಅವರ ವಿರುದ್ಧ ಒಂದು ದೂರು ಪ್ರಕರಣವಾಗಿದೆ. ಆ ದೂರು ಯಾವುದಪ್ಪ ಅಂತಂದ್ರೆ ಒಂದು ಪೋಸ್ಕೋ ಪ್ರಕರಣ. ಏನ್ ಪೋಸ್ಕೋ ಪ್ರಕರಣ? ಅಪ್ರಾಪ್ತ ಬಾಲಿಕೆಯ ಮೇಲೆ ಒಂದು ಲೈಂಗಿಕ ಕಿರುಕುಳವನ್ನ ಎಸಗಿರುವ ಬಗ್ಗೆ ವಿಜಯಪುರದಲ್ಲಿ ಒಂದು ಪ್ರಕರಣ ಬುಕ್ ಆಗಿದೆ. ಈ ಮ್ಯೂಸಿಕ್ ಮೈಲಾರಿ ಒಬ್ಬ ಜನಪದ ಗಾಯಕ ಅಥವಾ ಈ ಮೆಲೋಡಿಸ್, ನಾವು ಆರ್ಕೆಸ್ಟ್ರಾ ಅಂತೇವಲ್ಲ, ಆ ಥರ ಒಂದು ಪುಟ್ಟ ಗ್ಯಾಂಗನ್ನು ಕಟ್ಕೊಂಡು ಒಂದು 7 ಜನ, 10 ಜನ, 15 ಜನ ಇರುವಂಥ ಒಂದು ಗ್ಯಾಂಗನ್ನು ಕಟ್ಕೊಂಡು ಇವರು ಊರೂರಿಗೆ ಒಂದು ಆರ್ಕೆಸ್ಟ್ರಾವನ್ನು ಹೇಳ್ತಾ ಹೋಗ್ತಿದ್ರು. ಆ ಹೇಳ್ತಾ ಹೋಗ್ಬೇಕಾದ್ರೆ ಒಂದು ಹುಡುಗಿಯನ್ನ ಕರ್ಕೊಂಬಂದು, ಬಾ ನಿನಗೆ ನಾವೊಂದು ಹೊಸ ಊರಿಗೆ ಹೋಗ್ತಾ ಇದ್ದೇವೆ, ನಿನ್ಗೊಂದು ಚಾನ್ಸ್ ಕೊಡ್ತೇವೆ ಸಾಂಗ್ ಹೇಳೋಕ್ಕೆ ಅಂತ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದ್ಮೇಲೆ ಆ ಹುಡುಗಿನ ಸಾಮೂಹಿಕವಾಗಿ ಅತ್ಯಾಚಾರ ಎಸಗಿದ್ದಾರೆ ಅಂತ ಈ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಿದೆ. ಈ ವೈರಲ್ ಆದ ಕಾರಣ ಈ ಏನಾಗಿದೆಯಪ್ಪ ಅಂತಂದರೆ ತುಂಬ ತುಂಬ ಕೇಸ್ಗಳು ದಾಖಲಾಗಿವೆ. ಈ ಪೋಸ್ಕೋ ಅಪ್ರಾಪ್ತ ಬಾಲಿಕೆಯ ಮೇಲೆ ತುಂಬ ವಿಚಿತ್ರವಾಗಿ ಈ ಸಾಂಗ್ ಹೇಳುವಂತಹ ಈ ಮ್ಯೂಸಿಕ್ ಮೈಲಾರಿ ಇದಾನಲ್ಲ, ಈತ ಎಸಗಿದ್ದಾನೆ ಅಂತ ಆ ದೂರು ದಾಖಲಾಗಿದೆ. ಈ FIR ಅಲ್ಲಿ ಈ ದೂರು ದಾಖಲಾದ ನಂತರ ಯಾವ ರೀತಿ ಈ ಕಾರ್ಯಕ್ರಮವನ್ನ ಅಧ್ಯಕ್ಷತೆಯನ್ನು ವಹಿಸಿರ್ತಾರಲ್ಲ ಆ ಪೊಲೀಸರು, ಈ ದಕ್ಷವಂತ ಪೊಲೀಸರು ಯಾವ ರೀತಿ ಕ್ರಮವನ್ನು ಕೈಗೊಳ್ತಾರೆ ಅಂತ ನಾವು ಆದಷ್ಟು ಬೇಗ ಕಾದು ನೋಡಬಹುದಾಗಿದೆ. ಉತ್ತರ ಕರ್ನಾಟಕದ ಭಾಗದ ಹೆಸರಾಂತ ಕಲಾವಿದ ಈತನಿಗೆ ತನ್ನದೇ ಆದ ಅಭಿಮಾನಿಗಳು ಕೂಡ ಇದ್ದಾರೆ. ಸ್ಟೇಜ್ ಮೇಲೆ ಬಂದಾಗ ಓ ಅಣ್ಣ ಹಾಯ್ ಅನ್ನೋರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ನಿಮಗೂ ಗೊತ್ತು ಕಣ್ರಿ, ಜನಪದ ಅಂದರೆ ಉತ್ತರ ಕರ್ನಾಟಕದವರಿಗೆ ಒಂಥರ ರೋಮಾಂಚನ. ಈ ಮ್ಯೂಸಿಕ್ ಮೈಲಾರಿ ತನ್ನ ಸಾಂಗ್ಗಳಲ್ಲಿ ಬರೀ ಡಬಲ್ ಮೀನಿಂಗ್, ಅಶ್ಲೀಲ ಪದಗಳನ್ನು ಬಳಸಿ ಹಾಡನ್ನ ಹಾಡ್ತಾ ಇದ್ರು. ಅಥವಾ ಈ ಅಶ್ಲೀಲ ಪದವನ್ನು ಬಳಸುವುದರ ಹಿಂದೆ ಈತನ ನಿಜ ರೂಪ ಬಯಲಾಗ್ತಾ ಇತ್ತಾ ಅನ್ನೋದೇ ಒಂದು ಯಕ್ಷ ಪ್ರಶ್ನೆ ಕಣ್ರಿ. ಈತಿನ ಸಂಗಡಿಗರಿದ್ರಲ್ಲ, ಈತಿನ ಸಂಗಡಿಗರು ಯಾವುದೇ ರೀತಿಯ ಒಂದು ಕೃತ್ಯಕ್ಕೆ ಭಾಗಿಯಾಗಿದ್ದಾರಾ ಅಥವಾ ಅದರ ಜೊತೆಗೆ ಇವರು ಏನಾದರೂ ಒಂದು ಸಂಕಲ್ಪವನ್ನು ಹೊಂದಿದ್ದಾರಾ ಅನ್ನೋದು ಒಂದು ಕಾದು ನೋಡಬೇಕಾಗಿದೆ.